ಹಾಯ್, ನಮಸ್ತೆ ವೀಕ್ಷಕರೇ, karunadu vandane YouTube ಚಾನಲ್ಗೆ ಸ್ವಾಗತ, ಆತ್ಮೀಯ ಸ್ವಾಗತ. ನಾವು ಇಲ್ಲಿ ಡೈಲಿ ಕೇಂದ್ರ ಆಧಾರಿತ ಮತ್ತೆ ರಾಜ್ಯ ಆಧಾರಿತ jobs ರಿಲೇಟೆಡ್ ಮಾಹಿತಿಗಳನ್ನ ನೀಡ್ತಾ ಹೋಗ್ತೇವೆ. ಸೊ ಹಾಗಾಗಿ ದಯವಿಟ್ಟು ಈ ವಿಡಿಯೋಗೆ ತಮ್ಮ ಒಂದು ಲೈಕ್ ಇರಲಿ. ಸೊ ಇವತ್ತು UPSC ಯಲ್ಲಿ ವಿವಿಧ ಹುದ್ದೆಗಳಿಗೆ ಅರ್ಜಿಯನ್ನ ಆಹ್ವಾನಿಸಲಾಗಿದೆ. ಸೊ ಯಾವೆಲ್ಲ ಹುದ್ದೆಗಳು ಲಭ್ಯವಿರಲಿದೆ ಮತ್ತೆ ವೇತನ ಶ್ರೇಣಿ ಏನಿರುತ್ತೆ, ಇದರೆಲ್ಲರ ಬಗೆಗಿನ ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಪ್ರಾರಂಭದಿಂದ ಕೊನೆಯವರೆಗೆ ಸಂಪೂರ್ಣವಾಗಿ ವೀಕ್ಷಿಸಿ. ವೀಕ್ಷಕರೇ, ಇಲ್ಲಿ ಇಲಾಖೆಯ ಹೆಸರು ನೋಡೋದಾದ್ರೆ Union Public Service Commission UPSC. ಒಟ್ಟು 241 ಹುದ್ದೆಗಳು ಲಭ್ಯವಿರಲಿದ್ದು, ಹುದ್ದೆಗಳ ಸ್ವರೂಪವನ್ನ ನೋಡ್ತಾ ಹೋಗೋದಾದ್ರೆ ವೈಜ್ಞಾನಿಕ ಅಧಿಕಾರಿ ಮತ್ತೆ ತಜ್ಞರು ಇತ್ಯಾದಿ ಹುದ್ದೆಗಳು ಇದಾಗಲಿರಲಿವೆ. ಇಲ್ಲಿ ಉದ್ಯೋಗದ ಸ್ಥಳ ನೋಡಿದ್ರೆ ಅಖಿಲ ಭಾರತದಾದ್ಯಂತ ಈ ಹುದ್ದೆಗಳು ಲಭ್ಯವಿರಲಿದ್ದು, ಆಸಕ್ತ ಅಭ್ಯರ್ಥಿಗಳು ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ವೀಕ್ಷಕರೇ, ಇಲ್ಲಿ ನಾವು jobs related ಮಾಹಿತಿಗಳನ್ನ ಸಂಪೂರ್ಣವಾಗಿ ವಿಡಿಯೋದಲ್ಲಿ ನೀಡುವುದರಿಂದ ದಯವಿಟ್ಟು ವಿಡಿಯೋವನ್ನ ಪ್ರಾರಂಭದಿಂದ ಕೊನೆಯವರೆಗೆ ಕಂಟಿನ್ಯೂ ಆಗಿ ನೋಡಿ, ಎಲ್ಲಿಯೂ ಸಹ ಸ್ಕಿಪ್ ಮಾಡಬೇಡಿ.
I can use this and actually create an effect.
ನಾರ್ಮಲ್ ಆಗಿ ನಾನು ವೀಕ್ಷಿಸುತ್ತಿರುವ ಹಾಗೆ ಎಲ್ಲ ವೀಕ್ಷಕರು ವಿಡಿಯೋಗಳನ್ನ ಸ್ಕಿಪ್ ಮಾಡ್ತಾ ಮಾಡ್ತಾ ನೋಡ್ತಾ ಹೋಗ್ತಿದ್ದೀರಾ. ಸೊ ಇದರಿಂದ ನಮಗೂ ಸಹ ಮನಸ್ಸು ನೊಂದುತ್ತೆ. ವೀಕ್ಷಕರು ತಾಳ್ಮೆಯಿಂದ ವಿಡಿಯೋವನ್ನ ಸಂಪೂರ್ಣವಾಗಿ ವೀಕ್ಷಿಸುತ್ತಿಲ್ಲ ಎನ್ನುವುದ ಒಂದು ಕೊರತೆ ನಮಗೂ ಸಹ ಕಾಡುತ್ತೆ. ಸೊ ಹಾಗಾಗಿ ದಯವಿಟ್ಟು ಆ ವಿಡಿಯೋವನ್ನ ಪ್ರಾರಂಭದಿಂದ ಕೊನೆಯವರೆಗೆ ಸಂಪೂರ್ಣವಾಗಿ ವೀಕ್ಷಿಸಿ. ಇದರಲ್ಲಿ ಎಲ್ಲ ಮಾಹಿತಿ ನೀಡುವುದರಿಂದ ತಾವು ಸಂಪೂರ್ಣವಾಗಿ ವೀಕ್ಷಿಸುವುದರಿಂದ ತಮ್ಮದೇ ಉಪಯೋಗವಾಗಲಿದೆ. ಸೊ ಇಲ್ಲಿ ಹುದ್ದೆಗಳ ವಿವರಗಳನ್ನ ನೋಡ್ತಾ ಹೋಗೋದಾದ್ರೆ, ಪ್ರಾದೇಶಿಕ ನಿರ್ದೇಶಕರು ಇದಕ್ಕೆ ಒಂದು ಹುದ್ದೆ, ವೈಜ್ಞಾನಿಕ ಅಧಿಕಾರಿ ಇದಕ್ಕೆ ಎರಡು ಹುದ್ದೆ, ಆಡಳಿತ ಅಧಿಕಾರಿ ಇದಕ್ಕೆ ಎಂಟು ಹುದ್ದೆಗಳು, ಕಿರಿಯ ವೈಜ್ಞಾನಿಕ ಅಧಿಕಾರಿಗೆ ಒಂಬತ್ತು ಹುದ್ದೆಗಳು, ವ್ಯವಸ್ಥಾಪಕ ಗ್ರೇಡ್ 1 ವಿಭಾಗ ಅಧಿಕಾರಿ ಇದಕ್ಕೆ 19 ಹುದ್ದೆಗಳು ಲಭ್ಯವಿರಲಿದೆ. ಹಿರಿಯ ವಿನ್ಯಾಸ ಅಧಿಕಾರಿ ಇದಕ್ಕೆ ಏಳು ಹುದ್ದೆಗಳು, ಹಿರಿಯ ವೈಜ್ಞಾನಿಕ ಸಹಾಯಕ ಇದಕ್ಕೆ 20 ಹುದ್ದೆಗಳು ಲಭ್ಯವಿರಲಿದೆ. ಹಿರಿಯ ವೈಜ್ಞಾನಿಕ ಅಧಿಕಾರಿ ಇದಕ್ಕೆ ಒಂದು ಹುದ್ದೆ, ವಿಜ್ಞಾನಿ ಬಿ ಇದಕ್ಕೆ ಐದು ಹುದ್ದೆಗಳು, ಕಾನೂನು ಅಧಿಕಾರಿ ಇದಕ್ಕೆ ಐದು ಹುದ್ದೆಗಳು. ಇನ್ನಷ್ಟು ಅಧಿಕ ಮಾಹಿತಿಗಳನ್ನ ನೋಡುವುದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ karunadu vandane YouTube channel ಅನ್ನ ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ವೀಕ್ಷಿಸುತ್ತಿದ್ದೀರೋ ಅಥವಾ ಹೊಸದಾಗಿ ವೀಕ್ಷಿಸುತ್ತಿರುವಂತಹ ವೀಕ್ಷಕರಲ್ಲಿ ಕಳಕಳಿಯ ವಿನಂತಿ, ದಯವಿಟ್ಟು karunadu vandane YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ನೋಟಿಫಿಕೇಶನ್ಸ್ ಆನ್ ಮಾಡಿ. ಲೇಟೆಸ್ಟ್ jobs ಮಾಹಿತಿಯನ್ನ ತಾವು ಪಟ್ ಅಂತ ಪಡೆಯಬಹುದಾಗಿದೆ. ಶಸ್ತ್ರ ಚಿಕಿತ್ಸಕ ಈ ಹುದ್ದೆಗೆ ನಾಲ್ಕು ಹುದ್ದೆಗಳು ಲಭ್ಯವಿರಲಿದೆ. ಡಯಾಲಿಸಿಸ್ ವೈದ್ಯಕೀಯ ಅಧಿಕಾರಿ ಇದಕ್ಕೆ ಎರಡು ಹುದ್ದೆಗಳು ಲಭ್ಯವಿರಲಿದೆ. ತಜ್ಞ ಇದಕ್ಕೆ 72 ಹುದ್ದೆಗಳು ಲಭ್ಯವಿರಲಿದೆ. ಬೋಧಕ ಇದಕ್ಕೆ 19 ಹುದ್ದೆಗಳು, ಸಹಾಯಕ ಕೇಂದ್ರ ಗುಪ್ತಚರ ಅಧಿಕಾರಿ ಇದಕ್ಕೆ ಎರಡು ಹುದ್ದೆಗಳು ಲಭ್ಯವಿರಲಿದೆ. ಕಿರಿಯ ವೈಜ್ಞಾನಿಕ ಅಧಿಕಾರಿ ಇದಕ್ಕೆ ಎಂಟು ಹುದ್ದೆಗಳು ಲಭ್ಯವಿರಲಿದೆ. ಗಣಿ ಸುರಕ್ಷತಾ ಸಹಾಯಕ ನಿರ್ದೇಶಕರು ಇದಕ್ಕೆ ಮೂರು ಹುದ್ದೆಗಳು, ಉಪ ನಿರ್ದೇಶಕರು ಇದಕ್ಕೆ ಎರಡು ಹುದ್ದೆಗಳು, ಸಹಾಯಕ ಶಾಸಕಾಂಗ ಸಲಹೆಗಾರ ಇದಕ್ಕೆ 14 ಹುದ್ದೆಗಳು, ಉಪ ಶಾಸಕಾಂಗ ಸಲಹೆಗಾರ ಇದಕ್ಕೆ ಒಂಬತ್ತು ಹುದ್ದೆಗಳು, ಸಹಾಯಕ ಶಿಪ್ಪಿಂಗ್ ಮಾಸ್ಟರ್ ಮತ್ತು ಸಹಾಯಕ ನಿರ್ದೇಶಕರು, ಇದಕ್ಕೆ ಒಂದು ಹುದ್ದೆಗಳು. Nautical surveyor cum deputy director, ಇದಕ್ಕೆ ಒಂದು ಹುದ್ದೆ. ಸಹಾಯಕ ಪಶುವೈದ್ಯ ಚಿಕಿತ್ಸಕ, ಇದಕ್ಕೆ ನಾಲ್ಕು ಹುದ್ದೆಗಳು. Specialist grade second junior scale, ಇದಕ್ಕೆ 11 ಹುದ್ದೆಗಳು. ಕಾರ್ಯನಿರ್ವಾಹಕ ಇಂಜಿನಿಯರ್, ಇದಕ್ಕೆ ಒಂದು ಹುದ್ದೆ. ಸಹಾಯಕ ಜಿಲ್ಲಾ ವಕೀಲರು, ಇದಕ್ಕೆ ಒಂಬತ್ತು ಹುದ್ದೆಗಳು ಲಭ್ಯವಿರಲಿದೆ. ವಯೋಮಿತಿ ಬಗ್ಗೆ ನೋಡೋದಾದ್ರೆ ಗರಿಷ್ಠ ವಯಸ್ಸು 30ರಿಂದ 50 ವರ್ಷಗಳ ಮೀರಿರಬಾರದು ಅಂತ ತಿಳಿಸಲಾಗ್ತಾ ಇದೆ. ಇಲ್ಲಿ ಶೈಕ್ಷಣಿಕ ಅರ್ಹತೆಯ ಬಗ್ಗೆ ನೋಡಿದ್ರೆ, Union public service commission ನೇಮಕಾತಿ ಅಧಿಸೂಚನೆಯ ಪ್ರಕಾರ ಯಾವುದೇ ಸ್ನಾತಕೋತ್ತರ ಪದವಿ, ಇಂಜಿನಿಯರಿಂಗ್ ಪದವಿ, ಸಂಬಂಧಿತ ವಿಭಾಗದಲ್ಲಿ ಯಾವುದೇ ಪದವಿ ಪೂರ್ಣವನ್ನ ಗೊಳಿಸಿರ್ಬೇಕು ಅಂತ ತಿಳಿಸ್ತಾ ಇದ್ದಾರೆ. ನೋಡೋದಾದ್ರೆ SC, ST, PWBD ಮಹಿಳಾ ಅಭ್ಯರ್ಥಿಗಳಿಗೆ ಇಲ್ಲಿ ಯಾವುದೇ ರೀತಿಯ ಅರ್ಜಿ ಶುಲ್ಕ ಇರುವುದಿಲ್ಲ. ಅದೇ ರೀತಿ ಇತರೆ ಉಳಿದ ಎಲ್ಲ ಸಾಮಾನ್ಯ ಅಭ್ಯರ್ಥಿಗಳಿಗೆ 25 ರೂಪಾಯಿಗಳ ಇಲ್ಲಿ ಅರ್ಜಿ ಶುಲ್ಕವನ್ನ ನಿಗದಿಪಡಿಸಿದ್ದಾರೆ. ಇಲ್ಲಿ ಅರ್ಜಿ ಸಲ್ಲಿಸುವ ಬಗ್ಗೆ ನೋಡಿದ್ರೆ ಆನ್ಲೈನ್ ಮೋಡಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು. ಆನ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 28-6-2025. ಆನ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 17 ಜುಲೈ 2025 ಆಗಿದೆ. ಇದರ ಒಂದು ಅಧಿಸೂಚನೆಯನ್ನ ನನ್ನ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಇನ್ನಷ್ಟು ಹೆಚ್ಚಿನ ಅಧಿಕ ಮಾಹಿತಿಯನ್ನು ಅದನ್ನ ಡೌನ್ಲೋಡ್ ಮಾಡಿಕೊಂಡು ನೋಡ್ಕೋಬಹುದಾಗಿದೆ. ಇದೇ ರೀತಿ ಡೈಲಿ jobs ರಿಲೇಟೆಡ್ ಮಾಹಿತಿಗಳಿಗಾಗಿ ನಮ್ಮ karunadu vandane YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ನೋಟಿಫಿಕೇಶನ್ ಸಹ ಆನ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ ಗಳನ್ನ ಪಟ್ಟಂತ ಪಡೆಯಬಹುದಾಗಿದೆ. Thank you, thank you for watching. Have a good day.